ಎಲ್ಲಾರು ಹೆಂಗಿದ್ರಿ ಹೇಳ್ರಿ ನನಗ. ಎಲ್ಲಾರು ಇಲ್ಲಿ ತಿರ್ಲಿಕ್ ಬರ್ರಿ ನಮ್ಮ ಮನೆಗೆ.
ನೋಡ್ರಿ ಇಡ್ಲಿ ದನಕ್ಕೆ ಬಾಯ್ ಬತ್ತ ನಂಗೆ ಗೊತ್ತಾಗತ್ತ ನೋಡ್ರಿ. ಬಟ್ಟೆ ಇದ್ದಾಗ ಮನ್ಯಾಗ ಬಿಸ್ ಮಾಡಲ್ರಿ ನೋಡ್ರಿ. ಬಟ್ಟೆ ಎಲ್ಲ ಸುಮ್ಮನೆ ಹ್ಯಾಪಿ ಬರ್ಡೇ ಶೂ ಮಾಡ್ತಾರೆ. ಇಡ್ಲಿ ಅಂದ್ರೆ ನಂಗೆ ಮಕ್ಕಳು ಜವಾರಿ, ಅದಕ್ಕೆ ಇಡ್ಲಿ ತಿಂದು ತಿಂದು ಹಿಂಗೆ ಉಬ್ಬೇನ್ರಿ. ಟ್ರಿಪಿಗೆ ಹೋಗ್ತಾರೆ ಮನ್ಯಾಗ ಇದ್ರೆ ಹೊಟ್ಟೆ ಯಾರು ಹಾಕ್ಬೇಕು ನಿಮ್ಗೆ?
ಪೋ ಪೋ ಪೋ.
ಹ್ಞೂ ನಾ ಮಾಡ್ತಾರೆ ನೋಡಿ, ಪೋಪ ಒಟ್ಟು ನಾನು ಹೊರಗೆ ಹಾಕ್ಲಾಸ್ ನೋಡ್ತಾರೆ ನೋಡ್ರಿ.
ಬಾ.
ಹ್ಞೂ ಹೊರಗೆ ಯಾವಾಗ ಹೋಗ್ತಾರೆ ಹಾಗೆ ನೋಡ್ತಾರೆ
ಮನೆ ಹೊರಗೆ ಯಾರಿಗೆ ಕರ್ಕೊಂಡ್ ಬರ್ತೀನಿ.
ನೋಡ್ರಿ. ನಾವು ಹೊರಗೆ ಮತ್ತೆ ಯಾರಿಗೆ ಕರ್ಕೊಂಬರ್ತಾರೆ ಯಾರಿಗೆ ಗೊತ್ತು? ಕ್ಯಾಮ್ರಾ ಆನ್ ಇಟ್ಟು ಹೋಗ್ತೀನಿ ಫ್ರೆಂಡ್ಸ್. ಹಾಂ ಹಾಂ ನೋಡಿ ನೋಡ್ರಿ, ಯಾರಿಗೆ ಕರ್ಕೊಂಬಂದ್ರೆ ಏನ್ ಮಾಡ್ಬೇಕು ಹೊರಗೆ?
ಸರ್ಪ್ರೈಸ್ ಹೋಗು. ಅದೇ ಸರ್ಪ್ರೈಸ್.
ಅದಕ್ಕೆ ನಾವು ಹೊರಗೆ ಕಳಿಸ್ತಾರೆ, ಹೊರಗೆ ಕಳ್ಸಿ ಯಾರು ಕರ್ಕೊಂಬರ್ತಾರೆ ನೋಡ್ರಿ.
ರಾಮ್ ರಾಧೆ ರಾಧೆ.
ಜೈ ಶ್ರೀರಾಮ್, ರಾಧೆ ರಾಧೆ. ಹೇಗಿದ್ರಿ ಎಲ್ಲರೂ?
Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ ಹೇಳ್ರಿ ಇವ್ರಿಗೆ, ಎಲ್ಲರೂ ಹೆಂಗಿದ್ದೀರಿ ಅಂತ.
ಎಲ್ಲರೂ ಹೆಂಗಿದ್ರಿ ಹೇಳ್ರಿ ನನಗ.
ಹ್ಞೂ ಹ್ಞೂ ಭಾಳ ಸ್ಪೆಷಲ್ ಮನುಷ್ಯರ, ಅದಕ್ಕೆ ಹೇಳ್ರಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುವಂತ.
ಎಲ್ಲರೂ ಇಡ್ಲಿ ತಿರ್ಲಿಕ್ ಬರ್ರಿ ನಮ್ಮ ಮನೆಗೆ.
ನೋಡ್ರಿ ಇಡ್ಲಿ ದನಕ್ಕೆ ಬಾಯ್ ಬತ್ತ ನಂಗೆ ಗೊತ್ತಾಗತ್ತ ನೋಡ್ರಿ.
Happy birthday to you, happy birthday dear Lakshmi, happy birthday to you.
ದಾಮ್ರಿ Birthday ಇದ್ದಾಗ ಮನ್ಯಾಗ ವಿಶ್ ಮಾಡಲ್ರಿ. ಬರ್ಡೇ ಎಲ್ಲ ಏನೆಲ್ಲ ಸುಮ್ಮನೆ ಹ್ಯಾಪಿ ಬರ್ಡೇ ಶೂ ಮಾಡತ್ತಾರೆ
Birthday cake
friends. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಪ್ಲೀಸ್.
ಸಾಂಬಾರ್ ಹಾಕ್ಲಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ.
ನಮ್ದು ಮಮ್ಮಿದು ದಿನ ಬಡ್ಡೆ ಆಯ್ತಾದ್ರಿ.
ಹಾಂ, ನೀ ದಿನ ನಿಮ್ಮ ಪಾಪ ತಿನ್ನಂಗೆ ತಿನ್ನಿಸ್ತಾರೆ ಇಡ್ಲಿ, ಅದಕ್ಕೆ ದಿನ ಬರ್ಡೇ ಇರ್ತದೆ ನಂದು. ಇವತ್ತು ಫ್ರೆಂಡ್ಸ್ ಸ್ಪೆಷಲ್ ನೋಡ್ರಿ ಇಡ್ಲಿ ಮಾಡೀನಿ ರೀ. ಇಡ್ಲಿ ಅಂದ್ರೆ ನಂಗೆ ಮಕ್ಕಳು ಜವಾರಿ, ಅದಕ್ಕೆ ಇಡ್ಲಿ ತಿಂದು ತಿಂದು ಹಿಂಗೆ ಉಬ್ಬೇನ್ರಿ.
ಉಪ್ಪು ತಿಂದಿ.
ಸಾಂಬಾರು ಮಾಡಿ ಮಾಡೀನಿ ರೀ, ಚಟ್ನಿ ಮಾಡಿಲ್ರಿ. ನಾಗ ಕೆಲ್ ಕೆಲ್ಸಕ್ಕೆ ಹೋಗ್ಲಕ್ಕ ನಂಗೆ ಲೇಟ್ ಆಲತ್ತಲ್ರಿ, ಹಂಗಾಗಿ ಇಡ್ಲಿ ಸಾಂಬಾರು ಅಷ್ಟೇ ತಿಂದ್ರೆ ಅಂತೇಳಿ.
ಚಟ್ನಿ ಖರಾಬ್ ಐತ್ರಿ.
ಟೈಮ ಏಳುವರೆ ಆಗ್ಯದ ನೋಡ್ರಿ. ಈಗ ನಾವು ಇಡ್ಲಿ ತಿನ್ನತ್ತೀವಿ. ಯಜಮಾನ್ರಿಗೆ ಡ್ಯೂಟಿಗೆ ಹೋಗ್ತಾರೆ, ಎಲೆಕ್ಷನ್ ಡ್ಯೂಟಿ ಇವತ್ತೊಂದಿನ ಅದ ಆತ.
ಮತ್ತೊಂದೇ ದಿನ ಆಯ್ತು.
ಹ್ಞೂ ನಾನು ತಿಂದು ಕೆಲ್ಸಕ್ಕೆ ಹೋಗ್ಬೇಕ್ರಿ.
ಎಡಿಗ ಚಿಕನ್ ಆಗಿರ್ದ ಪಾಪ ಮನೆಗಿರ್ದಾರ.
ಟ್ರಿಪಿಗೆ ಹೋಗ್ತಾರೆ ಮನ್ಯಾಗಿದ್ರೆ ಹೊಟ್ಟೆಗೆ ಯಾರು ಹಾಕ್ಬೇಕು ನಿಮ್ಗೆ? ಬರ್ರಿ ಇವತ್ತು ವ್ಲಾಗ್ಳಾಗ ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್.
ಟ್ರಿಪ್ ಅಂದ್ರೆ ಪಾಪ ಬರಲ್ರಿ ಅಂದ್ರ. ನಾಳೆ ಒಂದೇ ದಿನ ಹಾಕೋತಾರ.
ಹ್ಞೂ, ಬರೀ ಟ್ರಿಪ್ ಹೋಗ್ತೀನಿ.
ಬರಲ್ರಿ.
ಕೆಲ್ಸಕ್ಕೆ ಹೋಗ್ಬರ್ದೆ ಫ್ರೆಂಡ್ಸ್ ತಿಂದು
ಹಾಂ, ಏ ಪ್ಲೇಟ್ ಹಾಕ ಈ ಕಡೆ.
ನಾವು ಹೊಂಟೀನಿ ಫ್ರೆಂಡ್ಸ್. ಈಗ ನಂಗೆ ಒಂದು ಸ್ವಲ್ಪ ಲೇಟ್ ಆಗ್ಯದ, ಒಂದು ಸ್ವಲ್ಪ ತೆಗೆದು ಕಸದ ಹೊಡಿ ಎಲ್ಲ ತಂದು ಹೊಡ್ಲಿಕ್ಕೆ ನನ್ನ ಮಗಳು. ಇವತ್ತು ಬ್ಯಾಗ್ ಇಟ್ಟವ್ರಿ, ಆ ಬ್ಯಾಗ್ ಮ್ಯಾಗ ಇಟ್ಟವ್ರಿ ನೀವು.
ಹಾಂ, ಪ್ಲೇಟ್ ಹಾಕಮ್ಮ, ಪ್ಲೇಟ್ ಪ್ಲೇಟ್ ಪ್ಲೇಟ್.
ಹಾಂ, ನಾವು ನಾ ಬರ್ತಾನೆ ಹೋಗ್ತೀರನ್ರಿ?
ಯಮ್ಮ ಪ್ಲೇಟ್. ಹಾಂ, ಹೋಗ್ತೀನಿ ಬರ್ರಿ.
ಆಯ್ತು ಆಯ್ತು ರೀ, ತೆಗೆದು ಕಸ ಹೊಡಿಯವ, ನಾವು ಲೇಟ್ ಆಗ್ತದ. ಇವತ್ತು ನಂಗೆ ಬಕ್ಕಳು ಲೇಟ್ ಆಗ್ಯದ ರೀ, ಹಂಗಾಗಿ ಇಲ್ಲಾಂದ್ರೆ ಎಲ್ಲ ಮಾಡೋ ಹೊತ್ತಿದ.
ಬಾಯ್ ಬಾಯ್ ಬಾಯ್. ಪೋ ಪೋ ಪೋ.
ಹ್ಞೂ ನಾ ಮಾಡ್ತಾರೆ ನೋಡ್ರಿ. ಪೋ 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 ಒಟ್ಟು ನನಗೆ ಹೊರಗೆ ಹಾಕ್ಲಾಸ್ ನೋಡ್ತಾರೆ ನೋಡ್ರಿ.
ಬಾ.
ಹ್ಞೂ ಹೊರಗೆ ನಾ ಯಾವಾಗ ಹೋಗ್ತೀನಿ ಹಾಗೆ ನೋಡ್ತಾರೆ
ಮನೆ ಹೊರಗನೆ ಯಾರಿಗೆ ಕರ್ಕೊಂಡ್ ಬರ್ತೀನಿ ಅನ್ನ.
ನೋಡ್ರಿ. ನಾವು ಹೊರಗೆ ಹೋಗೋಣ ಮತ್ತೆ ಯಾರಿಗೆ ಕರ್ಕೊಂಬರ್ತಾರೆ ಯಾರಿಗೆ ಗೊತ್ತು? ಕ್ಯಾಮ್ರಾ ಆನ್ ಇಟ್ಟು ಹೋಗ್ತೀನಿ ರೀ ಫ್ರೆಂಡ್ಸ. ಹಾಂ ಹಾಂ ನೋಡಿ ನೋಡ್ರಿ, ಯಾರಿಗೆ ಕರ್ಕೊಂಬಂದ್ರೆ ನ್ಯಾಯ ಮಾಡ್ಬೇಕು ನಾವು ಹೊರಗೆ ಹೋಗಿ.
ಸರ್ಪ್ರೈಸ್ ಅದ ಹೋಗು. ಅದೇ ಸರ್ಪ್ರೈಸ್.
ಅದಕ್ಕೆ ನಂಗೆ ಹೊರಗೆ ಕಳಿಸ್ತಾರೆ, ಹೊರಗೆ ಕಳ್ಸಿ ಯಾರ್ಯಾರು ಕರ್ಕೊಂಬರ್ತಾರೆ ನೋಡ್ರಿ. ಅವ್ರ ಅಲ್ಲಿ ಜಗಳ ಆಡ್ತಾರೆ ನೋಡ್ರಿ. ಇವು ಎಲ್ಲಿ ಹೋಗ್ಯಾರ ನೋಡ್ರಿ ಅವ್ರು ಚಡ್ಡಿ ಹಿಡ್ಕೊಂಡು.
ಕಟ್ ಮಾಡು.
ಫ್ರೆಂಡ್ಸ, ಕೆಲಸದಿಂದ ಬಂದು ನೋಡ್ರಿ, ಬಂದ ತಕ್ಷಣ ಮೈ ತೊಗೊಂಡ್ರಿ. ಯಾಕಂದ್ರೆ ಅವರು ಚಿಕನ್ ಮಟನ್ ಅದು ಇದು ಮಾಡಿ ಮಾಡ್ತಾರಲ್ರಿ, ವಾರದಾಗ ಮೂರು ಸಲ ಮಾಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಮುಡ್ಸ್ಕೊಂಡಿರ್ತೀನಲ್ರಿ ಅವರಿಗೆ. ನಮ್ಮ ಮನ್ಯಾಗ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀವಿ, ನಡೆಯಲ್ರಿ. ಅದಕ್ಕಾಗಿಯೇ ನಾನು ಅವ್ರು ಮಾಡಿದ್ರಂದ್ರೆ ಹೇಳ್ತಾರೆ ಇವತ್ತು ನಾವು ಇವತ್ತು ಮಾಡೀವಿ ಅಂತೇಳಿ. ಚಪಾತಿ ಮಾಡ್ತೀನಿ ಅವಾಗ, ಚಪಾತಿ ಅಷ್ಟೇ ಮಾಡ್ತೀನಿ, ಪಲ್ಯ ಮಾಡಲ್ಲ, ಅದೆಲ್ಲ ನಾನು ಮುಟ್ಟನ್ನು ಮಾಡಲ್ಲ. ಸೊ ಸುಮ್ಮನೆ ಮುಡ್ಸ್ಕೊಂಡಿರ್ತೀನಿ ಅವ್ರಿಗೆ ಹಂಗಂತೇಳಿ. ಬಂದ ತಕ್ಷಣ ಫೋನ್ ಹಚ್ಚಿ ಹೇಳ್ತೀನಿ ರೀ ನನ್ನ ಮಗಳಿಗೆ, ಇಲ್ಲಿ ನಾನು ಹೊಂಟೀನಿ ಮೈ ತೊಗೊತೀನಿ ಅಂತೇಳಿ. ನಾನು ಬರೋದ್ರಾಗ ಆಕಿ ಬಟ್ಟೆ ಅದೆಲ್ಲ ಇಟ್ಟಿರ್ತಾಳೆ ರೀ. ಬರೋಣ ಬಟ್ಟೆ ಎಲ್ಲ ಹಿಂಡಾಕಿ ಹಾಗೆ ಮೈ ತೊಗೊಂಡು ಒಳಗೆ ಬರ್ತೀನಿ. ನಾ ಅಲ್ಲಿ ತನಕ ನಮ್ಮ ಮನ್ಯಾಗ ಬರಲ್ಲವ್ರು, ನಾವು ಮುಡ್ಸ್ಕೊಳ್ಳಲ್ಲ, ನಮ್ಮ ನಡೆಯಲ್ಲವ್ರು ಅಯ್ಯಪ್ಪ ಸ್ವಾಮಿ ಪೂಜಾನ. ಅದಕ್ಕೆ ಏನೇ ಯಜಮಾನ್ರು ಬೈತಾರೆ, ನೀ ಏನು ಕೆಲ್ಸಿಗೆ ಹೋಗೋದೇನು ಬೇಕಾಗಿಲ್ಲ, ಇಲ್ಲ ಬೇರೆ ಯಾವ್ದಾರ ಕೆಲಸ ನೋಡತ್ತೇಳಿ. ಸೊ ನಾವು ಮನ್ಯಾಗ ನಮ್ಮ ಪಾರುಗಳು ಸಣ್ಣವಲ್ರಿ, ಬೇರೆ ಕೆಲಸ ನಮ್ಗೆ ಯಾವುದೂ ಸಿಗಲ್ಲ. ಹಾಗಾಗಿ ಕೆಲಸ ಸಿಕ್ಕದಂತೇಳಿ ದೇವ್ರದ್ದು ಪದ್ಧತಿ ನಮ್ಮ ದೇವ್ರದ್ದು ಇದು ಅಂತ ನಾವು ಬಿಡಂಗಿಲ್ಲ ರೀ. ಇದು ದೇವ್ರದ್ದು ಮಾಡ್ಬೇಕಂತ ಕೆಲಸನ ಬಿಟ್ಟರು ನಡೆಯಲ್ಲ ರೀ. ಕೆಲಸ ಮಾಡ್ಬೇಕಂತ ದೇವ್ರದ್ದು ಬಿಟ್ಟರು ನಡೆಯಲ್ಲ ರೀ. ಇದು ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅದನ್ನ ಹಂಗೆ ಮಾಡ್ಬೇಕು ರೀ. ಹಾಗಾಗಿ ಎಲ್ಲ ಅದನ್ನು ಮಾಡ್ತೀನಿ ರೀ. ಮನೆಗೆ ಬಂದು ಇದನ್ನು ಮಾಡ್ತೀನಿ ರೀ. ಇಷ್ಟಕ್ಕೆ ಮತ್ತೇನು ರೀ ಹೈರಾಣ ರೀ. ಮುಂಜಾನೆ ಎಲ್ಲ ಮಾಡಿ ಜಳಕ ಗಿಳಕ ಮಾಡಿ ಹೋಗ್ಬೇಕು, ಮತ್ತೆ ಅಲ್ಲಿ ಬಂದು ಜಳಕ ಮಾಡಬೇಕು. ನಡೀತದ್ರಿ, ಹಂಗೇನಿಲ್ಲ ರೀ ಪ್ರಾಬ್ಲಮ್. ಈಗ ಅದ್ರಾಗಂತೂ ಬ್ಯಾಸ್ಗೆ ದಿನ ಅದ ರೀ, ಏನು ಪ್ರಾಬ್ಲಮ್ ಇಲ್ಲ ರೀ. ಹಿಂಗೆ ಮಾಡ್ಕೊತ ಹೋಗ್ಬೇಕಲ್ರಿ ಫ್ರೆಂಡ್ಸ, ಬಿಟ್ರಂತೂ ನಡೆಯಲ್ಲ ರೀ. ಅದೇ ಎರಡು ಸಾವಿರ ರೂಪಾಯಿ ಯಾರು ಕೊಡ್ತಾರೆ ರೀ, ಮಾಡ್ಕೊತ ಹೋಗ್ತೀನಿ ರೀ ಹಿಂಗೆ. ಅದಕ್ಕೆ ಇವಾಗ ಬಂದು ನೋಡಿರಿ, ಒಂದು ಗಂಟೆ ಆಗ್ತದೆ ನಂಗೆ ಅಲ್ಲಿಗೆ ಹೋಗಿ ಬರ್ಲಕ್ಕ. ಇಲ್ಲಿ ಏನೋ ಮಷಿನ್ ಇದು ಮಾಡ್ಲಕತ್ತಾರೆ, ಬೋರ್ ಹೊಡ್ಲಿಕತ್ತಾರೆ ರೀ, ಅದು ಸೌಂಡ್ ಕೇಳಿ ಇದು ಅಲ್ಲಿ ಡಿಸ್ಟರ್ಬ್ ಆಗ್ಲತ್ತದ ರೀ. ಈಗ ಕೆಲಸ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ, ಬಂದೀನಿ ಇದಕ್ಕೆ ಒಳಗೆ ಬಂದೀನಿ ಈಗ. ಇದಿಷ್ಟೆಲ್ಲ ಕೆಲಸ ಮಾಡ್ಕೊಬೇಕು. ಹಾಂ ಹಾಂ ಬರ್ತೀನಿ ನಾನು. ಭಾಳ ತೊಳ್ಕೊಬೇಕು ರೀ, ಇಷ್ಟೆಲ್ಲ ಕಿಚನ್ ತೊಳ್ಕೊಬೇಕು. ಇಡ್ಲಿ ಮಾಡಿದ್ನಲ್ರಿ, ಭಾಳ ರಾಡಿ ಬೀಳ್ತದ. ಅವಿಷ್ಟೆಲ್ಲ ಬಟ್ಟೆ ಒಕ್ಕೋಬೇಕು ರೀ. ಪರ್ಶಿ ಪರ್ಶಿ ತಿಕ್ಕೋಬೇಕು. ಫಸ್ಟೆಲ್ಲ ನಂದು ಒಂಬತ್ತರ ಥರ ಕೆಲಸ ಆಗ್ತಿತ್ತು ರೀ. ಇವಾಗ ನೋಡಿರಿ, ಈಗ ಸದ್ಯಕ್ಕೆ ಈಗ ಲಾಗ್ ಎಂಡ್ ಮಾಡಿ ಎಡಿಟಿಂಗ್ ಮಾಡ್ಬೇಕು ರೀ. ನಿನ್ನೆದು ವೀಡಿಯೋ ಅಪ್ಲೋಡ್ ಮಾಡೋಕೆ ಎಡಿಟಿಂಗ್ ಮಾಡಬೇಕು, ಎರಡು ಮೂರು ವೀಡಿಯೋ ಎಡಿಟಿಂಗ್ ಮಾಡಬೇಕು, ಶಾರ್ಟ್ ವೀಡಿಯೋ ಎಡಿಟಿಂಗ್ ಮಾಡಬೇಕು, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕು. ಇಷ್ಟೆಲ್ಲ ಮಾಡಿ ನನಗೆಲ್ಲ ಅಷ್ಟೆಲ್ಲ ಕೆಲಸ ಮಾಡ್ಲಿಕ್ಕೆ ಹನ್ನೆರಡು ಆಗ್ತದೆ ರೀ ಟೈಮ. ಊಟ ರೀ ಬೆಳಗ್ಗೆನೇ ಆಗ್ಯದ ಬಿಡ್ರಿ. ಸೊ ಇದಿಷ್ಟೆಲ್ಲ ಈಗ ಅಪ್ಲೋಡ್ ಮಾಡ್ತೀನಿ ರೀ, ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಇಷ್ಟೆಲ್ಲ ಕೆಲಸ ಮಾಡಿ ಯಾವಾಗ ನಿಮ್ಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್. ಕೆಲಸ ಎಲ್ಲ ಆಯ್ತು ನೋಡಿರಿ. ಎಷ್ಟಾಗ್ಯದ ಟೈಮ್ ಅಂದ್ರೆ ಹನ್ನೆರಡು ಆಗ್ಯದ ರೀ. ಈಗ ಬಾರ ಆಗ್ಯದ ನೋಡ್ರಿ. ಇಷ್ಟೋ ತನಕ ಬಿಸಿಲಾಗ ಯಾಕ್ರೆ ಕೆಲಸ ಮಾಡಿ ಹ್ಞೂ ಬರೀ ನಿಂಗೆ ಸಾಡೆ ಆಟೆ ಆತ, ಮತ್ತೆ ಏನಾಗಲ್ಲ. ಅವ ಯಾವಾಗ ಕೇಳಿದ್ರೆ ಸಾಡೆ ಆಟೆ ಹೇಳ್ತಾನೆ ರೀ ಟೈಮ. ಕಂಡಪಟ್ಟಿ ನೋಡ್ರಿ ಫ್ರೆಂಡ್ಸ ಬಿಸಿಲ, ಬಿಸಿಲ ಇಷ್ಟು ಹಿಡಿತನ ಕೆಲಸ ಐತ್ರಿ. ಹಾಂ.
ಸೊ ಒಂದ್ ಜರ ಮೊಕ್ಕೋ ಅಂದ್ರೆ ಮೊಕ್ಕ ನೋಡ್ರಿ, ಒಂದ್ ಜರ ಮೊಕ್ಕೋಬೇಕ್ರಿ ಮಧ್ಯಾಹ್ನದಾಗ ಫ್ರೆಂಡ್ಸ್. ಅವರು ಮೊಕ್ಕಳಲ್ರಿ, ನನಗೂ ಮೊಕ್ಕೊಳಕ್ ಬಿಡಲ್ರಿ ಅವರು. ನಾ ಮೊಕ್ಕೊಂಡಲ್ರಿ ಮಧ್ಯಾಹ್ನದಾಗ. ಈಕಿ ಯಾರಿಗೆ ಓದಾಡ್ತಾಳೆ, ಇಲ್ಲಿ ಅಮ್ಮಾರಿ ಓದಾಡ್ತಾವ. ಮಮ್ಮಿ ಆಕಿ ಆ ಮಾಡ್ದ ಮಮ್ಮಿ ಇವ ಹಿಂಗೆ ಮಾಡ್ದ ನೋಡು, ಮಮ್ಮಿ ಅವ ಚೂಟದ ನೋಡು, ಮಮ್ಮಿ ಅವ ಹೊಡೆದ್ ನೋಡು. ಅಯ್ಯೋ ದೇವ್ರಿ, ಚಂದ ಇದೇ ನೋಡ್ರಿ ಅವ್ರ ಕೂಡ ನನ್ ಗುದ್ದು. ಯಾಕೆ ತಂದೆ ಉಪ್ಪಿಗೆ ಒಯ್ದುಡಲ್ಲಿ ಅಮ್ಮಾರ ಯಾ ಚೀರ್ಕೊತ್ ಬರ್ತಾನೆ ರೀ ಬರೀ.
ನಮ್ಮ ಮಮ್ಮಿ ಲಪ್ಪಲೆನ್ನ ಹಿಕ್ಕೋತೇನ್ರಿ ನಾ ಇವತ್ತಿಗೆ.
ಹ್ಞೂ ಮಮ್ಮಿ ಪ್ಲೇಕರ್ ಫ್ರೆಂಡ್ಸ ಕಾಯಿಪಲ್ಲೆ ತೊಳಿ ನೋಡ್ರಿ, ದಮ್ ತೋರಿಸ್ತೀನಿ ರೀ ಫ್ರೆಂಡ್ಸ. ಇಲ್ಲಿ ಮನೆ ಬಲ್ಲಿ ತೊಗೊಂಡೇನಿ ಇದು ಬಂದಿತ್ತು ಬಂಡಿ. ಟೈಮ ಬಾ ಬಾರ ಆಗ್ಯದಜ್ಜಿ. ಹಾಂ ನೋಡ್ರಿ ಬಟಾಟಿ ತಂದು ಇಲ್ಲಿ ಹಾಕಿ ತೊಳಿಬೇಕು, ತೊಳೆದು ಫ್ರಿಜ್ ಒಳಗೆ ಇಡಬೇಕು. ಟಮಾಟಿ ಇಪ್ಪತ್ತು ರೂಪಾಯಿ ಕಿಲೋ ಅಂತ್ರಿ, ಬಟಾಟಿ ನಲ್ವತ್ತು ರೂಪಾಯಿ ಕಿಲೋ ರೀ. ಒಂದು ಇಪ್ಪತ್ತು ರೂಪಾಯಿ ತೊಗೊಂಡೀನಿ. ಮೆಣ್ಸಿನ್ಕಾಯಿ ಹತ್ತು ರೂಪಾಯಿ ಶವಶ ಗ್ರಾಮ ಅಂದ್ರೆ ಇಪ್ಪತ್ತು ರೂಪಾಯಿ ಪಾವು ಕಿಲೋ, ನಲ್ವತ್ತು ರೂಪಾಯಿ ಅರ್ಧ, ಐಂಶಿ ರೂಪಾಯಿ ಕಿಲೋ ನೋಡಿರಿ ಮೆಣ್ಸಿನ್ಕಾಯಿ. ಅಷ್ಟೇ ಹತ್ತು ರೂಪಾಯಿ ತೊಗೊಂಡೀನಿ ಇದನ್ನು. ಮತ್ತು ಇದು ಕಡೆ ಇಪ್ಪತ್ತ ಫ್ರೀಯಾಗಿ ಕೊಟ್ಟಾರೆ ಅವರು, ಇದು ಒಣಗ್ಯದ ಅಂತೇಳಿ ಫ್ರೀ ಕೊಟ್ಟಾರ. ಕೊತ್ತಂಬರಿ ಪೆಂಡಿ ಅಂತೂ ಏನು ಕೇಳಬೇಡ್ರಿ, ಇಪ್ಪತ್ತು ರೂಪಾಯಿ ಅಂತ್ರಿ ಪೆಂಡಿ. ನಾನು ಅಷ್ಟೇ ಐದು ರೂಪಾಯಿ ತೊಗೊಂಡೀನಿ ರೀ. ಇಲ್ಲಿ ತಂದು ಹಾಕ್ಯಾಳ್ರಿ ನನ್ನ ಮಗಳು. ಈಗೆಲ್ಲ ತೊಳ್ಕೊಬೇಕ್ರಿ. ಇದೆಲ್ಲ ಮನೆ ತೊಳ್ಕೊಂಡಿದ್ದೆ ಅದ್ರ ಹಾಗಾಗಿ ಏನು ಇದಿರಲ್ಲ ನಮ್ಮಲ್ಲಿ. ಸೊ ಇದೆಲ್ಲ ತೊಳ್ಕೊಂಡು ಫ್ರಿಜ್ ಒಳಗೆ ಇಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ ಇಷ್ಟೇ ಸ ತರ್ಕ ಇಷ್ಟೇ ಕಾಯಿಪಲ್ಯ ರೀ, ಐವತ್ತು ರೂಪಾಯಿ ನೋಡಿರಿ ಫ್ರೆಂಡ್ಸ. ಅದು ಕಾಯಿಪಲ್ಯ ನಮ್ಮ ಮನೆ ಮೇಲೆ ಬಂದಿತ್ತು ರೀ ಬಂಡಿ, ಅದು ವಿಡಿಯೋ ಮಾಡಿದ್ದಳ್ರಿ ನನ್ನ ಮಗಳು. ಆ ವಿಡಿಯೋ ಮಾಡಂತೇಳಿ ಕೊಟ್ಟಿನಿ ರೀ. ಆಕಿ ಏನು ಮಾಡಿಲ್ಲ ಅಂದ್ರೆ ಹಾಂ ಮಮ್ಮಿ ಅಂತೇಳಿ ವಿಡಿಯೋ ಮಾಡಕ್ಕೆ ಕ್ಲಿಕ್ ಮಾಡ್ರಿ, ಅದು ಫೋಟೋ ಕ್ಲಿಕ್ ಆಗ್ಯದಂತ. ಆಕಿ ನೋಡಿಲ್ಲ, ವಿಡಿಯೋ ಅಲ್ಲತ್ತ ವಿಡಿಯೋ ಅಲ್ಲತ್ತ ಗಪ್ಪೆ ಕೂತಾಳ್ರಿ. ಏ ಸೌಂಡ್ ಮಾಡ್ಬೇಡ, ಏ ವೀರಾ ಸೌಂಡ್ ಮಾಡಿ ಹೊಡಿತಿರೋಣ ನಿನಗೆ. ಅದು ವಿಡಿಯೋ ಆಗ್ಲಿಲ್ಲ ರೀ, ಹಂಗಾಗಿ ಅದು ಹಾಕಲಿಲ್ಲ. ಅದಕ್ಕೆ ನಿಮಗೆ ಕಾಯಿಪಲ್ಯ ತೋರಿಸಿದ್ರಿ. ಇಲ್ಲೇ ನಮ್ಮ ಮನೆ ಮುಂದೆ ಬರ್ತದ್ರಿ, ಒಮ್ಮೊಮ್ಮೆ ಇಲ್ಲೇ ತೊಗೋತೀನಿ, ಒಮ್ಮೊಮ್ಮೆ ಅಲ್ಲಿ ಹೋಗಿ ತೊಗೋತೀನಿ ರೀ. ಟೈಮ್ ಸಿಕ್ತು ಅಲ್ಲೇ ಹೋಗ್ತೀನಿ. ನಮ್ಗೆ ಅಲ್ಲೇ ಸ್ವಸ್ತ ಸಿಗ್ತದೆ ರೀ, ಅಂದ್ರೆ ಅಲ್ಲೇ ಕಮ್ಮಿ ರೇಟ್ನಾಗ ಸಿಗ್ತದ. ಇಲ್ಲಿ ಭಾಳ ತುಟ್ಟಿ ಕೊಡ್ತಾರೆ, ನಂಗೆ ಹೋಗ್ಲಿಕ್ಕೆ ಆಗಲ್ಲಾಗ್ಯದ್ರಿ, ಅಷ್ಟು ಟೈಮ್ನೂ ಇಲ್ಲ ಹೋಗ್ಲಿಕ್ಕೆ. ಹಂಗಾಗಿ ಇಲ್ಲೇ ತೊಗೊಂಡೇನಿ ರೀ ಫ್ರೆಂಡ್ಸ. ಅದಕ್ಕೆ ಅದು ವಿಡಿಯೋ ಹಾಕ್ಲಿಲ್ಲ, ಅದು ಹಾಕ್ಬೇಕಂತ ಅನ್ಕೊಂಡಿದ್ದೆ. ನಗ್ಲಿಕತ್ತಾಳ ಹಂಗೆ ನೋಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ, ಯಾಕಂದ್ರೆ ಇಲ್ಲಿ ಬಾಜುಗೆ ಬೋರ್ ಹೊಡ್ಲಿಕತ್ತಾರ ರೀ, ಅದ್ರ ಸೌಂಡ್ ಮಕ್ಕಳು ಕೇಳಿಸ್ಕತ್ತಾರ, ನಾ ಮಾತಾಡ್ಕಿನ ಅದ್ರದ್ದೇ ಸೌಂಡ್ ಕೇಳಿಸ್ಕತ್ತದ. ಹಂಗಾಗಿ ಮುಂದೆ ವಿಡಿಯೋ ಮಾಡಲ್ರಿ. ಸೊ ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸ್ದಾಗಿ ಯಾರು ನೋಡತ್ರಿ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು. ನಮ್ಮ ಬ್ಯಾ ಇವು ಇವು ಬಿತ್ತು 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 ಹುಲಿ ಬಿತ್ತು, ಬಾ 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 ರಾಜ ಹುಲಿ ಬಿತ್ತು ಬಾ.
ರಾಜ
ಹಂಗಂತಾರೆ ಸಿಟ್ಕಂತ. ಏ ಗಪ್ಪ ಗಪ್ಪ. ಸೊ ಪ್ಲೀಸ್ ನಮ್ಮ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಭಾಳ ಬೇಕ್ರಿ ನಮ್ಗೆ.
ನಮ್ಮ ಫ್ಯಾಮಿಲಿಗೆ ಹಂಗೆ ಸಪೋರ್ಟ್ ಮಾಡ್ರಿ.
ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತೇನು ಹೇಳ್ಬೇಕು ಪುಲು?
ಮತ್ತ ಸಪೋರ್ಟ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. Bye friends.
Bye friends.